ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಮತ್ತೊಂದು ನಿಮಗೆ ಒಂದು ಬಾಯಿಕಟ್ಟು ಮಂತ್ರ ತಿಳಿಸ್ತಾ ಇದ್ದೀನಿ. ಈಗ ಬಾಯಿಕಟ್ಟು ಮಂತ್ರಗಳಿಂದ ನಾವು ಏನೆಲ್ಲ ಸಾಧನೆ ಮಾಡ್ಬೋದು ಅನ್ನೋದು ನಿಮಗೆ ಅದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬಾಯಿಕಟ್ಟು ಅಂದರೆ ನೀವು ಯಾರೋ ಒಬ್ಬರು ಬಾಯಿಕಟ್ಟು ಅಂದರೆ ನೀವು ಒಂದು ಆಫೀಸ್ನಲ್ಲಿ ಕೆಲಸ ಮಾಡ್ತಿರ್ತೀರ, ಅವ್ರ ಹತ್ರ ನೀವು ಹೋಗಿ ಮಾತಾಡಬೇಕು, ಅವರಿಂದ ನಿಮಗೇನೋ ತೊಂದರೆಗಳಾಗ್ತಿರುತ್ತೆ, ಅವರಿಂದ ಒಂದು ಕಿರುಕಾಗ್ತಿರುತ್ತೆ. ಅಂಥವ್ರು ಏನು ಮಾಡಬೇಕು, ನೀವು ಒಂದು ಎಂಟು ಕಲ್ಲುಗಳನ್ನ ತಗೊಂಡು ಈ ಮಂತ್ರನ ನೂರೆಂಟು ಸತಿ ಮಂತ್ರಿಸ್ಕೋಬೇಕು. ಮಂತ್ರಿಸ್ಕೊಂಡು ನೀವು ಹೋಗೋಕೆ ಮುಂಚಿತವೇ ನಾಲ್ಕು ದಿಕ್ಕಿಗೂ ನಾಲ್ಕು ಎಸ್ದುಬಿಟ್ಟು ನೀವು ಇನ್ನೆರಡು ನಿಮ್ಮ ಜೋಬ್ನಲ್ಲೋ ನಿಮ್ಮ ಸೆರಗಿನಲ್ಲೋ ಕಟ್ಕೊಂಡು ಹೋಗಬೇಕು. ಹೋಗ್ಬಿಟ್ಟು ಅವ್ರ ಹತ್ರ ನೀವು ಮಾತಾಡಬೇಕು. ಅವರು ಏನೋ ನಿಮ್ಮನ್ನು ನ್ಯಾಯ ಪಂಚಾಯತಿಗೆ ಕರೆದಿರ್ತಾರೆ, ನಿಮ್ಮನ್ನೇನೋ ಒಂದು ನಿಮ್ಮ ಮೇಲೆ ಒಂದು ಏನೋ ಅಪವಾದ ಹೊರ್ಸೋದಕ್ಕೆ ಕರೆದಿರ್ತಾರೆ, ನಿಮ್ಮ ಮೇಲೆ ಒಂದು ಏನೋ ಕೇಸ್ ಇರುತ್ತೆ, ಏನೋ ಒಂದಿರುತ್ತೆ. ಅಂಥದ್ದು ನೀವು ಇದನ್ನು ಮಾಡುವಾಗ ಆ ಕೇಸು ನಿಮ್ಮಂತೆ ಆಗಬೇಕು, ಅವರು ನಿಮ್ಮಂತೆ ನುಡಿಬೇಕು, ಅವ್ರ ಬಾಯಿ ಸ್ತಂಭನವಾಗಬೇಕು, ಅವ್ರ ಬಾಯಿ ಕಟ್ಟಾಗಬೇಕು ಅಂದಾಗ ಈ ರೀತಿಯಾಗಿ ಮಾಡಿಕೊಂಡು ನೀವು ಹೋಗಬೇಕು. ಮತ್ತು ನೀವು ಯಾರ ಬಳಿಯಾದ್ರೂ ದುಡ್ಡು ಕಾಸು ಕೇಳೋಕೆ ಹೋಗಬೇಕು, ಯಾರ ಹತ್ರನ ನೀವು ದುಡ್ಡು ಕಾಸು ಕೇಳೋಕ್ಕೋಗಿ ಏನೋ ಒಂದು ವ್ಯವಹಾರ ಮಾತಾಡಬೇಕು, ಭೂಮಿ ತಗೋಬೇಕು, ಜಮೀನು ತಗೋಬೇಕು ಅನ್ನೋಂಥವ್ರು ನಿಮಗೆ ಆ ಭೂಮಿ ನಿಮಗೆ ತುಂಬ ಇಷ್ಟವಾಗಿರುತ್ತೆ, ಆ ಭೂಮಿ ತಗೋಬೇಕು ಅನ್ನೋಂಥವ್ರು ಈ ಥರ ಮಾಡಿ ಅದನ್ನು ನೀವು ಹೋಗುವಾಗ ನಾಲ್ಕು ದಿಕ್ಕಿಗೂ ನಾಲ್ಕು ಕಲ್ಲುಗಳನ್ನೆಸ್ದು ಇನ್ನೆರಡು ಕಲ್ಲನ್ನು ನಿಮ್ಮ ಹತ್ರ ಇಟ್ಕೊಂಡು ಅದನ್ನು ನಿಮ್ಮ ಹತ್ರ ಇಟ್ಕೊಂಡು ನೀವು ಮಾತಾಡೋಕೆ ಹೋದರೆ ಅವರು ಬಾಯಿ ಕಟ್ಟಾಗಿ ನೀವು ಹೇಳಿದ ನೀವು ಹೇಳಿದ ಪ್ರಕಾರವಾಗಿ ಅವರು ನಡ್ಕೊಳ್ತಾರೆ. ನೀವು ಏನೇ ಕಾರ್ಯ ಮಾಡೋಕ್ಕೆ ಹೋದ್ರೂ ಕೂಡ ಈ ಕಾರ್ಯ ಮಾಡೋದ್ರಿಂದ ನಿಮಗೆ ನೂರು ಕೆಲಸಗಳು ಸಕ್ಸಸ್ ಆಗುತ್ತೆ. ಇಂಥದ್ದೊಂದು ಪ್ರಯೋಗ ಮಾಡ್ಕೊಳ್ಳಿ. ಯಾರಿಗಾದರೂ ಬೇಕೇ ಬೇಕು. ಯಾರಾದ್ರೂ ಒಬ್ಬರ ಹತ್ರ ದುಡ್ಡು ಕೇಳೋಕೆ ಹೋಗ್ತೀರಾ, ಸಾಲ ಕೇಳೋಕೆ ಹೋಗ್ತೀರಾ, ಅವರು ಸಾಲ ಕೊಡಲ್ಲ ಅಂತಾರೆ, ಇಲ್ಲ ನಿಮ್ಮ ಹತ್ರ ಸಾಲ ಈಸ್ಕೊಂಡಿರ್ತಾರೆ, ಅವ್ರ ದುಡ್ಡು ನಿಮಗೆ ಬರ ಕೊಡೋದಿಲ್ಲ, ಸತಾಯಿಸ್ತಾ ಇರ್ತಾರೆ. ಆವಾಗ ಏನು ಮಾಡಬೇಕು, ನಿಮ್ಮ ದುಡ್ಡು ನೀವು ಕೇಳಬೇಕು ಅಂದಾಗ ಇದೇ ರೀತಿಯಾಗಿ ಮಾಡಿಬಿಟ್ಟು ಅವ್ರ ಹೆಸರನ್ನ ಜಪ ಮಾಡಿಬಿಟ್ಟು ಆ ಕಲ್ಲುಗಳನ್ನ ನೀವು ಹೋಗುವಾಗ ನೀವು ಆ ಕಲ್ಲುಗಳನ್ನ ನಾಲ್ಕು ದಿಕ್ಕು ಎಂಟು ದಿಕ್ಕುಗಳಿಗೂ ಎಸೆದ್ಬಿಟ್ಟು ಅದನ್ನು ಇನ್ನೆರಡು ಕಲ್ಲನ್ನು ನೀವು ತಗೊಂಡು ನಿಮ್ಮ ಜೋಬಲ್ಲೋ ನಿಮ್ಮ ಸೆರಗಿನಲ್ಲೋ ಕಟ್ಕೊಂಡು ಹೋಗೋದ್ರಿಂದ ಅವರು ನಿಮಗೆ ಮಾತನ್ನ ತಪ್ಪೋದಿಲ್ಲ. ನಿಮಗೆ ದುಡ್ಡು ಕೊಡಬೇಕಲ್ಲಪ್ಪ ಅಂತ ಅವ್ರಿಗೆ ಭಯ ಬಂದ್ಬಿಡುತ್ತೆ. ಏನಾದರೂ ಮಾಡಿ ಇವ್ರಿಗೆ ದುಡ್ಡು ಕೊಡಬೇಕು ಅನ್ನೋದು ಕೈ ಮನಸ್ಸಲ್ಲಿ ಬರುತ್ತೆ. ಮತ್ತು ಕೆಲವ್ರಿಗೆ ದುಡ್ಡು ಕೇಳೋಕೆ ಹೋಗ್ತೀರಾ, ದುಡ್ಡು ಕೇಳುವಾಗ ಅವರು ನಿಮಗೆ ಕೊಡಲ್ಲ ಅಂತಾರೆ, ನಿಮಗೆ ತುಂಬ ಕಷ್ಟ ಇರುತ್ತೆ. ಏನೋ ಒಂದು ಮದುವೆ ಮಾಡಬೇಕು, ಏನೋ ಬ್ಯಾಂಕಿಗೆ ದುಡ್ಡು ಕಟ್ಟಬೇಕು, ತುಂಬ ಇನ್ನೊಬ್ರು ಯಾರೋ ಸಾಲದವ್ರು ಬಂದು ನಿಮಗೆ ತುಂಬ ಹಿಂಸೆ ಕೊಡ್ತಾವ್ರೆ, ಈಗ ನೀವು ಕೈ ಬದಲಿಸ್ಲಿಲ್ಲ ಅಂದರೆ ನಿಮಗೆ ಅವಮಾನ ಅಪಮಾನ ಆಗೋಗುತ್ತೆ.
ಹೆಂಗೋ ಬೀಸದಣ್ಣ ತಪಸ್ಕೊಂಡ್ರೆ ನೂರು ವರ್ಷ ಆಯುಸ್ಸು ಅಂತಾರಲ್ಲ, ಆ ಥರ ಮಾಡಿದ್ರೆ ನಮ್ಗೆ ಎಷ್ಟೋ ಅವಮಾನ ಬ ನಾವು ಬಚಾವಾಗ್ತೀವಿ ಅನ್ನೋ ಅಂಥವ್ರು ಈ ರೀತಿ ಮಾಡಿಕೊಂಡು ನೀವು ಕಲ್ಲುಗಳ್ನ ಎರಡು ಕ ಎಲ್ ಎರಡು ಕಲ್ಲುಗಳ್ನ ನಿಮ್ಮ ಬ ನಿಮ್ಮ ಹತ್ರ ಇಟ್ಕೊಂಡು ನಿಮ್ಮ ಕ ಸೆರಗಿನಲ್ಲಿ, ಹೆಂಗಸರಾದರೆ ಸೆರಗಿನಲ್ಲಿ ಕಟ್ಕೊಳ್ಳಿ, ಗಂಡಸರಾದರೆ ನಿಮ್ಮ ಪ ಪರ್ಸ್ನಲ್ಲೋ ಪ್ಯಾಂಟ್ನಲ್ಲೋ ಇಟ್ಕೊಳ್ಳಿ. ಯಾ ಮತ್ತು ಇದನ್ನು ನೀವು ಇದನ್ನ ಇಟ್ಕೊಂಡು ನೀವು ಅವ್ರ ಹತ್ರ ಮಾತಾಡೋಕ್ಕೋದ್ರೆ ನಿಮಗೆ ಅವರು ನಿಮ್ಮ ಮಾತಿನಂತೆ ಅವರು ಒಪ್ಪಿಕೊಂಡು ಮಾತಾಡ್ತಾರೆ. ಎದುರೇ ಇರೋ ಇದಿಲ್ಲ, ಯಾರೂ ಎದುರು ಮಾತಾಡೋದಿಲ್ಲ, ಆಯಿತು ಅಂತಾರೆ. ಈ ಥರವಾದಂಥ ಒಂದು ತಂತ್ರ ಇದು. ಈ ತಂತ್ರಗಳು ಮಾಡಿಕೊಂಡು ನೀವು ಕಾರ್ಯಗಳನ್ನ ಸಾಧನೆ ಮಾಡಿ. ಸುಮ್ಮ ಸುಮ್ಮನೆ ಇನ್ನು ನೀವು ನಿಮ್ಮ ಸಾಲ ಕೊಟ್ಟವ್ರ ಹತ್ರ ಹೋಗಿ ಈ ಥರ ಮಾಡ್ಕೊಂಡೋಗಿ, ಇಲ್ಲ ಕಷ್ಟ ಬಂದ್ಬಿಟ್ಟಿದೆ ಯಾರ ಹತ್ರನೋ ಸಾಲ ಕೇಳಿ ನಮ್ಮ ಮರ ಮರ್ಯಾದೆ ಕಾಪಾಡ್ಕೋಬೇಕು ಅನ್ನೋರು ಈ ಥರ ಮಾಡಿ. ಇಲ್ಲ ಸುಮ್ಮ ಸುಮ್ಮನೆ ದುಡ್ಡುಗಳನ್ನ ಸಾಲ ಮಾಡಿ ಮಾಡಿ ನಾವು ಕಿತ್ಕೊಂಡು ಹೋಗ್ಬೇಕು ಅನ್ನೋರು ಈ ಥರ ಮಾಡ್ಕೊಂಡು ಹೋದರೆ ನಿಮಗೆ ಕೆಲಸ ಸಾಧ್ಯವಾಗಲ್ಲ. ಕಷ್ಟದಿಂದ ಮಾಡೋರು, ಅವರು ತುಂಬ ಕಷ್ಟದಿಂದ ಬಳಲ್ತಿರೋರು ಮಾತ್ರ ಇವೆಲ್ಲ ಸಿದ್ಧಿ ಆಗ್ತವೆ. ಸುಮ್ಮ ಸುಮ್ಮನೆ ಅವ್ರ ಹತ್ರ ಈಸ್ಕೊಂಡು ನೀವು ಮೋಸ ಮಾಡೋಕ್ಕೆಲ್ಲ ಹೋಗಬೇಡಿ. ಇದನ್ನು ದುರುಪಯೋಗ ಮಾಡಿಕೊಂಡು ಇದಕ್ಕೆ ಅವಮಾನ ಮಾಡೋಕ್ಕೆ ಹೋಗಬೇಡಿ. ಮಂತ್ರಗಳಿಗೆ ಅವಮಾನ ಆದಾಗ ಅದರಲ್ಲಿ ಇರೋ ಶಕ್ತಿ ಹೋಗ್ಬಿಡ್ತವೆ. ಅದರಿಂದ ಈ ಮಂತ್ರ ಹೇಳಿ ನೂರೆಂಟು ಸತಿ ಮಂತ್ರನ ಹೇಳ್ಕೊಳ್ಳಿ. ಮಂತ್ರ ಜಪ ಮಾಡೋದು ಒಂದು ಭಾನುವಾರ, ಒಂದು ಗುರುವಾರ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸಿದ್ಧಿ ಮಾಡ್ಕೊಳ್ಳಿ. ಸಿದ್ಧಿ ಮಾಡಿಕೊಂಡು ನೀವು ಕಾರ್ಯ ಮಾಡುವಾಗ ಈ ಮಂತ್ರನ ಜಪ ಸ ಜಪ ಮಾಡಿಕೊಂಡು ನಿಮ್ಮ ಕ ಬಳಿ ಕಲ್ಲುಗಳನ್ನ ಇಟ್ಕೊಂಡು ಸಿದ್ಧಿ ಮಾಡ್ಕೊಂಡು ತಗೊಂಡೋಗಿ ನೀವು ಅಂದ್ಕೊಂಡಿರೋ ಕಾರ್ಯ ಸಿದ್ಧಿ ಆಗುತ್ತೆ. ನಾಲ್ಕು ದಿಕ್ಕಿಗೂ ನಾಲ್ಕು ಕಲ್ಲು ಎಸಿರಿ, ಮತ್ತು ಇನ್ನು ಎರಡು ಕಲ್ಲು ನಿಮ್ಮ ಹತ್ರ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಹೋಗಿ ಮಾತಾಡಿ ಬನ್ನಿ, ಆಗ ನಿಮ್ಮ ಕಾರ್ಯ ಜಯವಾಗುತ್ತೆ. ಒಂದಲ್ಲ ಎರಡು ಸತಿ ಮಾಡಿ, ಇವತ್ತಾಗಲಿಲ್ಲ ನಾಳೆ ಇದೇ ರೀತಿಯಾಗಿ ಅವ್ರಿಗೆ ಉತ್ತರ ಕೊಟ್ಟಾಗ ಮತ್ತೆ ನಾಳೆ ಮಾಡ್ಕೊಂಡೋಗಿ, ಇದು ನಿಮ್ಮ ಕಾರ್ಯ ಸಿದ್ಧಿ ಆಗುತ್ತೆ. ನಿಮಗೆ ಯಾವುದೇ ಶತ್ರುಗಳು ಬಾಯಿನೂ ಕಟ್ಟುತ್ತೆ. ನಿಮಗೆ ನಿಮ್ಮ ಆಫೀಸ್ನಲ್ಲಿ ಬಾಸ್ಗಳಿಂದ ನಿಮಗೆ ಕಿರಿಕ್ ಮಾಡ್ತಿದ್ರೆ ಅವರು ಬಾ ಆಫೀಸ್ನಲ್ಲಿ ಬಾಸ್ಗಳು ಬಾಯಿ ಕಟ್ಟುತ್ತೆ. ನಿಮಗೆ ಸಾಲ ಕೊಡಬೇಕಾಗಿರೋ ದುಡ್ಡುಗಳು ಬಂದು ಅವರು ಸಾಲ ಇಸ್ಕು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿರೋರು ಬಾಯಿ ಕಟ್ಟಾಗಿ ನಿಮಗೆ ದುಡ್ಡು ಬರುತ್ತೆ. ನೀವು ಯಾರ ಹತ್ರನೋ ದುಡ್ಡು ಕೇಳೋಕೆ ಹೋಗ್ತಿರ್ತೀರ, ಅವರು ನಿಮಗೆ ಕೊಡ್ತಾರೆ. ನಿಮ್ದೇನೋ ಕಷ್ಟ ಇರುತ್ತೆ, ನಿಮ್ಮ ಅವ್ರ ಹತ್ರ ದುಡ್ಡು ಕೇಳೋಕೆ ಹೋಗ್ತಿರ್ತೀರ ಸಾಲ, ಅದು ಕೇಳೋಕೆ ಹೋದಾಗ ಅವರು ಬ ಅದು ನಿಮ್ಗಾಗುತ್ತೆ. ಮತ್ತು ಯಾರೋ ಶತ್ರುಗಳ ಹತ್ರ ಮಾತಾಡೋಕೆ ಹೋಗ್ತಿದ್ದೀವಿ, ಏನೋ ನ್ಯಾಯ ಪಂಚಾಯತಿ ಇದೆ, ನ್ಯಾಯದಲ್ಲಿ ನಾವು ಗೆಲ್ಲಬೇಕು, ಅವ್ರ ಬಾಯಿ ಕಟ್ಟಾಗಬೇಕು ಅಂದಾಗ ಈ ಥರ ಮಾಡಿಕೊಂಡು ನೀವು ಹೋದ್ರಿ ನಿಮಗೆ ನ್ಯಾಯ ನೀವು ಗೆಲ್ತೀರಾ. ಇದೇ ರೀತಿಯಾಗಿ ಶತ್ರುಗಳ ಹತ್ರ ಮಾತಾಡುವಾಗ ಈ ರೀತಿಯಾಗಿ ನಾವು ಹೋಗ್ಬೇಕು ವಿನ ನಾವು ಎದೆದುರಿಗೆ ಗುದ್ದಾಡಕ್ಕೆ ಹೋದರೆ ನಮಗೆ ತೊಂದರೆಗಳು, ಆಪತ್ತುಗಳು, ಅವಮಾನಗಳು ಈ ಥರ ಆಗುತ್ತೆ. ಈ ರೀತಿಯಾಗಿ ನಾವು ಹೋದರೆ ನಮ್ಮ ಮಾನ ಉಳಿತೈತೆ, ನಮ್ಮ ಮರ್ಯಾದೆ ಉಳಿತೈತೆ, ಗೌರವ ಉಳಿತೈತೆ, ಮತ್ತು ಅವ್ರದ್ದು ನಿಮ್ಮದು ಫ್ರೆಂಡ್ಶಿಪ್ ಉಳಿತೈತೆ. ಮತ್ತು ಇವತ್ತಿಲ್ಲ ಹಿಂಗಾಯ್ತು ಅಂದ್ಬಿಟ್ಟು ಮತ್ತೆ ಜಿದ್ದುಗಳು ಬೆಳೆಯೋದಿಲ್ಲ. ನೀವು ಅವರು ಸ್ನೇಹಿತರಾಗಿ ಉಳ್ಕೊತೀರ, ನಿಮ್ಮದು ನಿಮಗೆ ದುಡ್ಡಿಗೆ ಸೇರುತ್ತೆ. ಈ ಥರವಾಗಿ ಉಪಾಯವಾಗಿ ನಿಮ್ಮ ಕಾರ್ಯನ ಸಾಧನೆ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇಂಥ ತಂತ್ರಗಳು ನಿಮಗೆ ಕೊಟ್ಟಿದ್ದೀನಿ, ಇದರಿಂದ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ತಿಳ್ಕೊತಿದ್ದೀನಿ. ನಿನ್ನ ಮುಂದೆ ಇದೇ ಥರವ ಬೇರೆ ಬೇರೆ ವಿಧಾನಗಳಲ್ಲಿ ನಿಮಗೆ ಕೊಡ್ತೀನಿ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.